Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಇವತ್ತು ಡಿ ಮಾರ್ಟ್ ಶಾಪಿಂಗ್ ಹೋಗಬೇಕಿದೆ. ಸೊ ಬೇಗ ಕ್ವಿಕ್ಕಾಗೆ ರೆಡಿ ಆಗಿಬಿಡೋಣ ಬನ್ನಿ. ಸೊ ನಾನು ಇನ್ನೇನು ಇಲ್ಲ, ಜಸ್ಟು ಒಂದು ಲಿಪ್ಸ್ಟಿಕ್ ಹಾಕೋತೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಸ್ಕಿನ್ ಕೇರ್ ಹತ್ರ ಅದೆಲ್ಲ ಏನೂ ಇಲ್ಲ. ಒಂದು ಮಾಯ್ಶ್ಚರೈಸರು, because ಮುಖ ಎಲ್ಲ ಒಂದು ಫಸ್ಟ್ ಮಾಯ್ಶ್ಚರೈಸರ್ ಹಾಕೋತೀನಿ, because ಮುಖ ಎಲ್ಲ ಚಳಿಗೆ ಕಿತ್ತರ್ಕೊಂಡು ಹೋಗ್ತಾ ಇದೆ, I swear. ಹಾಗಾಗಿ ಜಾಸ್ತಿ ಮಾಯ್ಶ್ಚರೈಸರ್ ಹಾಕೋಣ. ಅದನ್ನೇ ಹಿಂಗೆ ಕೈಗೆ ಹಚ್ಕೊಂಡ್ಬಿಡ್ತೀನಿ, because ನನ್ನ ಲೋಷನ್ ಕೆಳಗಡೆ ಇದೆ. ಲೈಕ್ ಅಷ್ಟು ನಂಗೆ ಪೇಷನ್ಸ್ ಇಲ್ಲ. ಹೋಗಬೇಕು, ಜಲ್ದಿ ಹೋಗಬೇಕು, ಸುಮಾರು ಕೆಲಸಗಳಿದೆ ಇವತ್ತು. ಓಕೆ, ಆಮೇಲೆ ಏನಾಗಿದೆ ಗೊತ್ತಾ, ಇನ್ನೊಂದು ಪ್ರಾಬ್ಲಮ್ಮು I tell you. ಏನಾಗಿದೆ ಪ್ರಾಬ್ಲಮ್ ಅಂದರೆ, ನನಗೆ ನಾನು ಯಾವಾಗಲೂ ರೆಗ್ಯುಲರಾಗಿ ಒಂದು ಶಾಪಲ್ಲಿ ನಾನು ಐಬ್ರೋ ಮಾಡಿಸ್ತೀನಲ್ವ, ಅವ್ರು ನನಗೆ ಈ ಸರಿ ಯಾಕೋ ಐಬ್ರೋ ಕೆಡಿಸ್ಬಿಟ್ಟಿದ್ದಾರೆ. ಸಣ್ಣ ಮಾಡಿಸಿ ನನ್ನ ಫೇಸಿಗೆ ಸಣ್ಣ ಮಾಡಿದ್ರೆ ಚೆನ್ನಾಗಿ ಕಾಣಲ್ಲ ನಾನು, ಆಯಿತಾ. ನಂಗೆ ಐಬ್ರೋ ಒಂದು ಫೇಲ್ ಆಯಿತು ಅಂದರೆ ಸ್ಕಿನ್ ಮೇಲೆ ನನಗೇನು ಮಿಕ್ಕಿದೆಲ್ಲ ಚೆನ್ನಾಗಿ ಕಾಣೋದಿಲ್ಲ. ಸೊ ಫುಲ್ಲು ಏರ್ ಬರೋವರೆಗೂ ಬಿಡ್ತೀನಿ, ಅದು ಹಿಂಗಾದರೂ ಕಾಣಲಿ. ಫುಲ್ ಬಂದಮೇಲೆ ಆಮೇಲೆ ನಾನು ಐಬ್ರೋ ಮಾಡಿಸ್ಕೋತೀನಿ. Okay, I am done. Because ನಾನು ಮುಂಚೆ ಇಷ್ಟೂ ಹೋಗ್ತಿರ್ಲಿಲ್ಲ ನಿಜವಾಗ್ಲೂ ಆಚೆಗಡೆ. ನಾನು ಒಂದು ಲಿಪ್ಸ್ಟಿಕ್ಕನ್ನು ಹಾಕೊತಿರ್ಲಿಲ್ಲ, ನಾನು ಹಂಗೆ ಹೋಗ್ಬಿಡ್ತಾ ಇದ್ದೆ. ಆಮೇಲೆ ಆಮೇಲೆ ಏನಾಗ್ತಿತ್ತಂದರೆ, ಸೊ ನನ್ನ ಒಂದು ನಿಮಿಷ, ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಗ್ತಾರೆ ಆಯಿತಾ ಹೋದರೆ. ಸೊ ಸ್ಯಾಟರ್ಡೆ ಅಲ್ವಾ, ಯಾರ ಯಾರು ನನ್ನ ನೋಡಿ ಕಂಡುಹಿಡ್ಬಿಟ್ಟು ನನ್ನ ಮಾತಾಡಿಸ್ತಾರೆ. ಸೊ ಅಟ್ಲೀಸ್ಟ್ ಅವ್ರೊಂದು ಸೆಲ್ಫಿ ಎಲ್ಲ ಕೇಳ್ತಾರಲ್ಲ, ಆವಾಗ ಒಂಚೂರು ಪ್ರೆಸೆಂಟಬಲ್ ಆಗಾದರೂ ಇರಬೇಕಲ್ಲ ಅಂತ ಹೇಳ್ಬಿಟ್ಟು ಆವಾಗಿಂದ ಒಂಚೂರು ಏನೋ ಒಂದು ಸ್ವಲ್ಪ ರೆಡಿ ಮಾಡ್ಕೊಂಡು ಹೋಗೋದು ನಾನು. ಓಕೆ, ಇದಾಯಿತು. ಸ್ಕಿನ್ಗೆ ಮಾಯ್ಶ್ಚರೈಸರ್ ಹಾಕಿದ್ದೀನಿ, ಲಿಪ್ಸ್ಟಿಕ್ ಹಾಕಿದ್ದೀನಿ, that's it. And ಹೋಗೋಣ ಬನ್ನಿ. ಡ್ರೆಸ್ ಒಂದು ಚೇಂಜ್ ಮಾಡ್ಕೋತೀನಿ ಅಷ್ಟೆ. ಓಕೆ, ನಾನು ಫಿಲ್ ಮಾಡೋಣ. ಐಬ್ರೋ ಒಂದು ಫಿಲ್ ಮಾಡ್ಕೊಂಬಿಡ್ತೀನಿ. ನಂಗೆ ಅದು ಯಾಕೆ ಹಂಗೆ ಸಣ್ಣ ಮಾಡಿ, ನಾನು ಹೇಳಿದ್ದೀನಿ, ಕ್ಲಿಯರಾಗಿ ಹೇಳಿದ್ದೀನಿ ಅವರಿಗೆ, ನನಗೆ ದಪ್ಪ ಬೇಕು ಐಬ್ರೋ, ನೀವು ಸಣ್ಣ ಮಾಡಬೇಡಿ ಅಂತ.
Because ನನ್ನ ಐಬ್ರೋ ಥಿಕ್ನೆಸ್ ಇಷ್ಟು ಅಗ್ಲ ಇದೆ ಗೈಸ್, ಅದನ್ನು ಹೋಗ್ಬಿಟ್ಟು ಸಣ್ಣ ಮಾಡಿದ್ರೆ ನನಗೆ ಹೆಂಗೆ ಅನ್ಸಲ್ಲ ಹೇಳಿ. ನಾನು ಯಾವಾಗಾರ ನನ್ನ ಚಿಕ್ಕ ವಯಸ್ಸಿನ ಫೋಟೋ ಸಿಕ್ಕರೆ ನಿಮಗೆ ನಾನು ಕಳಿಸ್ತೀನಿ. My eyebrow was so thick and beautiful. ಅದನ್ನು ಕೆಲವೊಬ್ಬರು ಹಾಳು ಮಾಡಿಬಿಡ್ತಾರೆ. ಅದಕ್ಕೆ ನಾನು ನನ್ನ ಮನೇಲೇ ಮಾಡ್ಕೊಳ್ಳೋದು ಜಾಸ್ತಿ. ನಾನು ಯಾರಿಗೂ ನನ್ನ ಐಬ್ರೋ, ಅದು ನನ್ನ ಸ್ಕಿನ್ ಆಗಲಿ, ಐಬ್ರೋ ಆಗಲಿ, ಹೇರ್ ಆಗಲಿ ಎಲ್ಲ ಕೈಲೂ ಕೊಡೋಲ್ಲ ನಾನು. ವೆರಿ ವೆರಿ ಪರ್ಟಿಕ್ಯುಲರ್ ಅದೊಂದು ವಿಷಯದಲ್ಲಿ. ಓಕೆ, ಈಗ ನಾನು ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ. I feel ಇದು ತೋರಿಸ್ತೀನಿ ನಿಮಗೆ. ಓಕೆ, ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿದೆ ಡ್ರೆಸ್, ಚೆನ್ನಾಗಿದೆ. ಬಟ್ ಇದು ಡಿ ಮಾರ್ಟ್ಗೆ ಹಾಕ್ಕೊಂಡು ಹೋಗಿದ್ದ ಡ್ರೆಸ್ ಅಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಈಗ ತೆಗೆದುಬಿಡ್ತೀನಿ. ಈ ಡ್ರೆಸ್ ತೆಗೆದು ಚೇಂಜ್ ಮಾಡ್ಕೊಂಡು ಹೋಗೋದು. ಓಕೆ, ಅದು ಇದೊಂದು ಪ್ಯಾಂಟ್ ಇದೆ. ಸೊ ಇದು ನಂಗೆ ಕ್ಯಾಶುವಲ್ಸ್ ಬೇಕಿವಾಗ. ಸೊ ಕ್ಯಾಶುವಲಾಗೆ ಒಂದೇನಾದರೂ. ನಾನಿನ್ನ ಕಂಡೆ ಬಲು ಮೋಹಗೊಂಡೆ ಕಾಲ್ಗಳ ಕಡೆವಾಗ ನೀ, ಇವೆರಡು ಹಾಕೋತಾ ಇದ್ದೀನಿ ಈಗ. ಓಕೆ, ಎಸ್, ಓಕೆ ಬನ್ನಿ ಗೈಸ್, ಈಗ ಹೋಗೋಣ. ಮನೆಗೆ ಏನೇನು ಬೇಕೋ ಎಲ್ಲ ತೊಗೊಂಡು ಬರೋಣ. ಓಕೆನಾ? ರೆಡಿ ಅಷ್ಟೇ. ಸೊ ನಿಮ್ಮನ್ನು ನೀವು ತುಂಬ ಇಷ್ಟಪಟ್ಕೊಳ್ಳಿ ಯಾವಾಗಲೂ ಅಷ್ಟೇ. ಸೊ ನನ್ನ ಕಂಡ್ರೆ ನನಗೆ ತುಂಬ ಇಷ್ಟ. ಓಕೆ, ನಾವು ಇಲ್ಲಿಂದ ಡಿಮಾರ್ಟ್ ಶಾಪಿಂಗಿಗೆ ಬಂದ್ವಿ. ಡಿಮಾರ್ಟ್ ಶಾಪಿಂಗ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡ್ವಿ. ಸುಮ್ಮನೆ ಅಲ್ಲಿ ಶಾಪಿಂಗ್ ಮಧ್ಯೆ ವಿಡಿಯೋ ಮಾಡೋದಕ್ಕಾಗಲ್ಲ, because ತುಂಬ ಐಟಮ್ಸ್ ಇತ್ತು ನಮಗೆ ತೊಗೊಳಕ್ಕೆ. ಮನೆಗೆ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಎರಡೂ ಮಾಡಬೇಕಿತ್ತು. ಹಾಗಾಗಿ ಸುಮಾರು ಶಾಪಿಂಗ್ ಇದ್ದಿದ್ದರಿಂದ ಎಲ್ಲ ಐದೈದು ಕೆ ಜಿ, ಆರಾರು ಕೆ ಜಿ ಮೆಣಸಿನ್ಕಾಯಿ ಮತ್ತು ಧನ್ಯ ಅದೆಲ್ಲ ತೊಗೊಳೋದ್ರಿಂದ ನಾನು ಅಲ್ಲೇನೂ ವಿಡಿಯೋ ಮಾಡ್ಕೊಳ್ಳಿಲ್ಲ. ಫೈನಲಾಗಿ ಇಷ್ಟು ತೊಗೊಂಡ್ವಿ. ಅದ್ರ ಜೊತೆ ಮತ್ತು ಬಾತ್ರೂಮ್ ಐಟಮ್ಸು ಜಾಸ್ತಿ ಖರ್ಚಾಗುತ್ತೆ ಎಲ್ಲ ನಮ್ಮ ಮನೇಲಿ, ಕ್ಲೀನಿಂಗಿಂದು ಅದೆಲ್ಲ ಮತ್ತು ಫ್ಲೋರ್ ಕ್ಲೀನಿಂಗು ಅವೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಖರ್ಚಾಗುತ್ತೆ. ಹಾಗಾಗಿ ಅದನ್ನು ತೊಗೊಂಡು ಬಂದ್ವಿ. ಟೋಟಲ್ ಬಿಸ್ಟ್ ಬಿಲ್ ಎಷ್ಟಾಗಿದೆ ಅಂತ ನೀವು ನೋಡಿ ಲಾಸ್ಟಲ್ಲಿ. ಮತ್ತು ನಾವು ಸ್ನ್ಯಾಕ್ಸ್ ಎಲ್ಲ ಏನೂ ತೊಗೊಳಲ್ಲ ಜಾಸ್ತಿ. ಸ್ನ್ಯಾಕ್ಸ್ಗಳು ನನಗೆ ಏನಾದ್ರು ಬೇಕು ಅಂತ ಹೇಳಿದ್ರೆ, ತಿನ್ನಬೇಕು ಅಂತ ಅನ್ಸಿದ್ರೆ ಹಾಗೆ ಆನ್ ಸ್ಪಾಟು ಝೆಪ್ಟೋ ಇಲ್ಲಾಂದರೆ ಬ್ಲಿಂಕಿಟಲ್ಲಿ ಆರ್ಡ್ರ್ ಮಾಡ್ಕೋತೀನಿ. ಬನ್ನಿ ಇವಾಗೆಲ್ಲ ಐಟಮ್ ತೊಗೊಂಡು ಆಚೆ ಕಡೆ ಹೋಗೋಣ. ಹೊಟ್ಟೆ ಹಸ್ವಾಗ್ತದೆ, ಫಸ್ಟ್ ಏನಾದ್ರು ಆರ್ಡ್ರ್ ಮಾಡ್ಕೊಳ್ಳೋಣ. ಹೊರಗಡೆ ಪಿಜ್ಜಾ ಅಲ್ಲಿ ಇಟ್ಟಿದ್ದಾರೆ, ಇವ್ರದ್ದೇ ಡಿ ಮಾರ್ಟ್ ಅವ್ರದ್ದೇ ಪಿಜ್ಜಾ ಒಂದು ಇದೆ, ಚೆನ್ನಾಗಿರುತ್ತೆ ಕಾರ್ಟು. ಸೊ ಅಲ್ಲಿಗೆ ಹೋಗೋಣ. ಟೋಟಲ್ ಬಿಲ್ ಎಷ್ಟಾಗಿದೆ ಅಂತ ನಾನು ನಿಮಗೆ ಅಲ್ಲೇ ತೋರಿಸ್ತೀನಿ. ಫಸ್ಟ್ ಪಿಜ್ಜಾ ಆರ್ಡ್ರ್ ಮಾಡಿಬಿಡೋಣ.
ಒಂದು ಕಾರ್ನ್ ಚೀಸ್ ಪಿಜ್ಜಾ, ಇನ್ನೊಂದು ಪನ್ನೀರ್ ಪಿಜ್ಜಾ, ಎರಡು ಆರ್ಡ್ರ್ ಮಾಡ್ತಾ ಇರೋದು. ಆ್ಯಕ್ಚುಲಿ ತುಂಬ ಕಮ್ಮಿ ಪ್ರೈಸಿಗೆ ತುಂಬ ಒಳ್ಳೆ ಟೇಸ್ಟ್ ಅಂತ ಹೇಳ್ಬೋದು. ಚೆನ್ನಾಗಿರುತ್ತೆ. ಡಿ ಮಾರ್ಟಿಗೆ ಯಾರಾದರೂ ಈ ಕಡೆ ಬಂದರೆ ಒಂದ್ಸರಿ ಟ್ರೈ ಮಾಡಿ, ಪಿಜ್ಜಾ ಚೆನ್ನಾಗಿ ಕೊಡ್ತಾರೆ.
ನೋಡಿ, ಮೆಟ್ರೋ ಹೋಗ್ತಾ ಇದೆ, ಸೂಪರಾಗಿರುತ್ತೆ ವ್ಯೂ ಇದು. ಸಂಜೆ ಟೈಮು ಅಷ್ಟು ತುಂಬ ಚೆನ್ನಾಗಿ ಕಾಣುತ್ತೆ.
ಮಾಡ್ದಾ? ಹಾಂ ಹಾಂ ಬಿಳಿ ಕೂದಲು ಬರ್ತಾ ಐತೆ ಎಲ್ಲ ಕಡೆ ನಿನಗೆ. ತಲೆಯಲ್ಲಿ ತಲೆಯಲ್ಲಿ ಗಡ್ಡದಲ್ಲೆಲ್ಲ ಬಿಳಿ ಕೂದಲು ಬರ್ತಾ ಐತೆ.
ಆಯ್ತಲ್ಲ, ವಯಸ್ಸಾಯ್ತಲ್ಲ.
ಎಷ್ಟು ವರ್ಷ? ಐವತ್ತು ವರ್ಷನಾ?
ಆಗಿಲ್ಲ, ಆದ್ರೂ
ಐವತ್ತು ವರ್ಷನಾ?
ನೀನ್ ಹಿಂಗೆ ಹೇಳ್ತೀಯ, ನನ್ನ ಫ್ರೆಂಡ್ ಬರೀ ಇಪ್ಪತ್ನಾಲ್ಕು ವರ್ಷಕ್ಕೆ.
ನೀನ್ ಹಿಂಗೆ ಹೇಳ್ತೀಯ, ನನ್ನ ಕ್ಲಾಸ್ಮೇಟ್ ಒಬ್ಬಂಗೆ ಇನ್ನೂ ಫಸ್ಟ್ ಸ್ಟ್ಯಾಂಡರ್ಡಿಂದಾನೇ ಬಿಳಿ ಕೂದಲು ಗೊತ್ತಾ? ಅವನೇನ್ ಮಾಡಿ ನನ್ಗೆ ಗೊತ್ತಾ, ಜೇನುತುಪ್ಪ ಇರುತ್ತಲ್ಲ, ಜೇನುತುಪ್ಪ ತಗೊಂಡು ತಲೆಗೆ ಹಚ್ಕೊಂಡಿದ್ದಾನೆ. ನೋಡಿ, it is eleven thousand change. ಈ ಸರಿ ತುಂಬ ಸಾಂಬಾರು ಪುಡಿದು ಅದು ಇದು ಐಟಮ್ ತೊಗೊಳೋದಕ್ಕೆ ಇಷ್ಟ ಆಗಿದೆ. ಮೆಣಸಿನ್ಕಾಯಿ ಎಲ್ಲ ತುಂಬ ಕಾಸ್ಟ್ಲಿ ಅಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಆಗಿದೆ ಅಷ್ಟೇ. ಎವ್ರಿ ಟೈಮನ್ನು ಜಾಸ್ತಿನೇ ಆಗುತ್ತೆ. ಈ ಸರಿ ಲೆವೆನ್ ತೌಸಂಡ್ ಕ್ರಾಸ್ ಆಗಿರೋದು ಇದೇ ಫಸ್ಟ್ ಟೈಮು. ಬೇರೆ ಟೈಮಲ್ಲೆಲ್ಲ ಒಂದು ten thousand, eight thousand, nine thousand ಈ ಥರ ಆಗುತ್ತೆ. ಇವಾಗ ಸೋಮು ತೊಗೊಂಬಂದರು ಪಿಜ್ಜಾ ತೊಗೊಂಡು. ಅಲ್ಲಿ ತಿನ್ನಲ್ಲ ಬೇಸಿಕಲಿ, ಅಲ್ಲಿ ಕಾರಲ್ಲಿ ಹೋಗಿ ತಿಂದ್ಬಿಡ್ತೀವಿ, ಅಲ್ಲೇ ಹೋಗೋಣ ಅಂತ ಅಂದ್ಕೊಂಡು ತೊಗೊಂಡು ಬಂದ್ವಿ.
ನಾನು ಇಲ್ಲಿ ಇಲ್ಲೇನು ಗೊತ್ತಾ, ನಾವು ಶಾಪಿಂಗ್ ಮಾಡೋದು ಒಂದಾದರೆ ಇದನ್ನು ಲೋಡ್ ಅನ್ಲೋಡ್ ಲೋಡ್ ಅನ್ಲೋಡ್ ಮಾಡೋದು ಇನ್ನೊಂದು ಕೆಲಸ. ಅಷ್ಟೊಂದು ಟೈಮ್ ತೊಗೊಳುತ್ತೆ. ಯಾಕೆಂದರೆ ಇಲ್ಲಿ ಅಲ್ಲೊಂದು ಸರಿ ಲೋಡ್ ಮಾಡ್ತೀವ, ಮತ್ತು ತಿರ್ಗಾ ಮನೆಗೆ ಬಂದಮೇಲೆ ಮನೆಯಿಂದ ಮತ್ತೆ ಮೇಲೆಗಡೆ ತೊಗೊಂಡೋಗ್ಬೇಕು ಫಸ್ಟ್ ಫ್ಲೋರ್ಗೆ. ಸೊ ಆ ರೀತಿ ಆಗುತ್ತೆ ಪ್ರಾಬ್ಲಮ್ಮು. ಲೋಡ್ ಮಾಡು, ಅನ್ಲೋಡ್ ಮಾಡು, ಲೋಡ್ ಮಾಡು, ಅನ್ಲೋಡ್ ಮಾಡು, ಇದೇ ಆಗುತ್ತೆ. ಇದು ಜಾಸ್ತಿ ಜಾಸ್ತಿ ಕ್ವಾಂಟಿಟಿ ತೊಗೊಳ್ಳೋದ್ರಿಂದ ತುಂಬ ದಿನ ಬರುತ್ತೆ, ಏನು ತೊಂದರೆ ಇಲ್ಲ. ಅಂದರೆ ಈ ಸರಿ ನಮಗೆ ಮೇಜರಾಗೆ ಇದ್ದಿದ್ದಂದರೆ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಮಾಡಬೇಕಿತ್ತು. ಬಿಸಿಲು ಚೆನ್ನಾಗಿದೆ, ಹಾಗಾಗಿ ಅದ್ರದ್ದು ಐಟಮ್ಸ್ ಜಾಸ್ತಿ ಆಯಿತು. ಅದು ಬಿಟ್ಟರೆ ಬಾತ್ರೂಮ್ ಐಟಮ್ಸ್ಗಳು ತೊಗೊಂಡಿರೋದು.
ಪಿಜ್ಜಾ ತಿಂತಾ ಇದ್ದೀವಿ ಗೈಸ್ ಕುತ್ಕೊಂಡು. ಫುಲ್ ಹೊಟ್ಟೆ ಹಶ್ವಾಗ್ಬಿಡುತ್ತೆ ಪಾ ಮಾಡ್ತಾ ಮಾಡ್ತಾ ಶಾಪಿಂಗು. ತಗೋ ತೋರ್ಸು, ಯಾವ flavour?
Paneer.
Paneer flavour. Wow, looks so nice. Full cold ಇಟ್ಕೊಂಬಿಟ್ಟಿದೀವಿ ಅಲ್ಲ, ಸೆಕೆ ಆಗ್ತಿಲ್ಲ. ಹ್ಮ್ ನಿಜ ಸಮ್ಟೈಮ್ಸ್ ನನಗಿದು ಡಾಮಿನೋಸ್ ಪಿಜ್ಜಾಗಿಂತ ಇಷ್ಟ ಆಗುತ್ತೆ,
ಹ್ಮ್ ಚೆನ್ನಾಗಿದೆ.
ಅಷ್ಟು ಚೆನ್ನಾಗಿರುತ್ತೆ ಅಲ್ವಾ?
ಸಾಸ್ ಒಂದು ಕೊಡಲ್ಲ, ಅಲ್ಲೇ ಇಟ್ಟಿರ್ತಾರನ್ನಲ್ಲ.
ಹಾಂ, ಅಲ್ಲೇ ಇಟ್ಟಿದ್ದಾರೆ.
ಅಲ್ಲ.
ಹೌದು. ನೀನು ತಿಂತೀಯ ಪನ್ನೀರ್ ಪಕ್ಕಿ ಖಾನ?
ಹ್ಞೂ ಹ್ಞೂ ಇಡ್ಬೇಕಾ?
ಹಾಂ.
ಎರಡು ಇಪ್ಪತ್ನಾಲ್ಕು. ಇಲ್ಲಿ ಬಂದರೆ ಟೈಮೇ ಗೊತ್ತಾಗಲ್ಲ ಹೋಗೋದು. ಆ್ಯಂಡ್ ಬ್ರೆಡ್ಡು ಅಷ್ಟೇ ಸಿಕ್ಕಾಪಟ್ಟೆ ಸಾಫ್ಟು. ಹೀಗೆ ಅಲ್ಲೆಲ್ಲ ತಿನ್ಕೊಂಡು ವಾಪಸ್ ನಾವು ಮನೆ ಕಡೆ ಬಂದ್ವಿ. ಈಗ ಬರ್ತಿದ್ದಂಗೆ, ಯಾಕಂದರೆ ಮಧ್ಯಾಹ್ನ ಬಿಸಿಲಿತ್ತಲ್ವ, ಎರಡು ಗಂಟೆ ಬಿಸಿಲಿದ್ದಿದ್ದು, ಹಾಗಾಗಿ ಫಸ್ಟ್ ಬಂದಿದ ತಕ್ಷಣ ಈರುಳ್ಳಿ ಮೆಣಸಿನ್ಕಾಯಿ ಅದನ್ನೆಲ್ಲ ಹಾಕ್ಬಿಡೋಣ ಅಂತ ಹೇಳಿ ಫಸ್ಟು ಎಲ್ಲ ಜೋಡಿಸ್ತಾ ಇದ್ದೀವಿ. ಯಾಕಂದರೆ ಹೊರಗಡೆ ಇಟ್ಟರೆ ಮತ್ತೆ ಅದನ್ನು ಕಾಯ್ತಾ ಕೂತ್ಕೋಬೇಕು ಯಾರಾದರೂ ಒಬ್ಬರು, ಇಲ್ಲ ಅಂತಂದರೆ ಕಷ್ಟ ಆಗಿಬಿಡುತ್ತೆ, ಯಾರಾದ್ರು ಎತ್ಕೊಂಡು ಹೋಗ್ತಾರೆ. ಹಾಗಾಗಿ ಫಸ್ಟಿಗೆ ಇದು ಏನು ಮಾಡ್ಬೇಕು, ಈ ಮೆಣಸಿನ್ಕಾಯಿ ಎಲ್ಲ ತೆಗ್ದು ಬಿಸಿಲಿಗೆ ಹಾಕ್ಬಿಡ್ಬೇಕು.
ಹಂಗಲ್ಲ.
ಏಯ್, ಅವ್ಳ ಕೂದಲು
ಹ್ಞೂ, ಕೂದಲು.
ನಾನು ಬಟನ್ ಕಿತ್ಕೊಂಡ್ ಬರ್ತೈತೆ.
ಕಿಕ್ಕಿ ಬಾಯಲ್ಲಿ ಬಾಯಲ್ಲಿ ಕಿಕ್ಕಿ.
ಇದು ನಾವು ಮಾಡ್ತಾ ಇರೋದು ಐದು ಕೆ ಜಿಗೆ ಐದು ಕೆ ಜಿ ಧನಿಯಾ, ಐದು ಕೆ ಜಿ ಮೆಣಸಿನ್ಕಾಯಿ ಮತ್ತು ಸಾಂಬಾರು ಪುಡಿ. ಅದೆರಡು ಸಪ್ ಸಪ್ರೇಟಾಗಿ ಏನು ಮಾಡ್ಕೊತಿಲ್ಲ, ಎರಡು ಸೇರಿಸಿ ಒಟ್ಟಿಗೆ ಮಾಡ್ಕೊತಾ ಇದ್ದೀವಿ. ಅದು ನೋಡ್ಬೇಕು ನಮ್ಮಮ್ಮ ದಿನ ಏನೇನು ಮಾಡ್ತಾರೋ ಏನು ಕತೆನೋ ನನಗೆ ಗೊತ್ತಿಲ್ಲ. ಬಟ್ ಇಷ್ಟು ತೊಗೊಂಬ ಅಂತ ಹೇಳಿದ್ರು, ತಂದಿದ್ದೀನಿ ಅಷ್ಟೇ.
ಇದನ್ನೆಲ್ಲ ಇವಾಗ ಒಣಗ ಸಿಕ್ಕಾಪಟ್ಟೆ ಬಿಸಿಲಿದೆ, ಚಳಿಗಾಲ ಆದ್ರೂ ಕೂಡ ತುಂಬ ಬಿಸಿಲಿದೆ. ಅದೇ ಒಂಥರ ಖುಷಿ, ಯಾಕಂದರೆ ಈ ಟೈಮಲ್ಲಿ ನಮ್ಗೆ ಏನೇನು ಖಾರದ ಪುಡಿ, ಮೆಣಸಿನ್ಕಾಯಿ ಪುಡಿ ಏನೇನು ಬೇಕೆಲ್ಲ ಆರಾಮಾಗಿ ಮಾಡ್ಕೋಬೋದು. ಮತ್ತು ಸುಮ್ಮನೆ ಇಬ್ನಿ ಬೀಳ್ತಾಯಿದ್ರೆ ಎಂಥದ್ದು ಏನೂ ಮಾಡೋಕ್ಕಾಗಲ್ಲ, ಸುಮ್ಮನೆ ಬೆಚ್ಚಗೆ ಹೊಚ್ಕೊಂಡು ಕೂತ್ಕೊಳ್ಳೋಣ ಅನಿಸ್ತಾ ಇರುತ್ತೆ.
ಈಗ ಎಲ್ಲದನ್ನು ಫಸ್ಟು ಮೆಣಸಿನ್ಕಾಯಿ ಎಲ್ಲ ಹಾರಾಕ್ಬಿಡೋಣ, ಯಾಕಂದರೆ ಬಿಸಿಲು ಹೋಗ್ಬಿಟ್ರೆ ಕಷ್ಟ. ಮತ್ತು ಸಂಜೆ ಎಲ್ಲ ಕ್ಲಿಯರ್ ಮಾಡಬೇಕು, ಅದಕ್ಕೋಸ್ಕರ ಫಸ್ಟೆಲ್ಲ ಇವಾಗ ಹಾರಾಕ್ಬಿಡೋಣ ನೀಟಾಗೆ.
ಹಾನೆಸ್ಟ್ಲಿ ನಮ್ಮ ಮನೆ ಖರ್ಚು ಎಷ್ಟು ಅಂತ ಹೇಳಿದ್ರೆ ಅದನ್ನು ಯಾರೂ ನಂಬಲ್ಲ. ಬಟ್ ಸ್ಟಿಲ್ ಏನಂದರೆ ನಮ್ಮ ಮನೆಗೆ ಅಷ್ಟು ಖರ್ಚು ಬಂದೇ ಬರುತ್ತೆ. ನಿಯರ್ಲಿ ಒನ್ ಲ್ಯಾಕ್ ನಾವು ಒನ್ ಮಂತಿಗೆ ಸ್ಪೆಂಡ್ ಮಾಡ್ತೀವಿ. Because ನಾವು ತುಂಬ ಕಂಪ್ಲೀಟಾಗೆ ಆನ್ಲೈನ್ ಡಿಪೆಂಡೆಂಟು ನಮ್ಮ ಮನೇಲಿ. ಎಲ್ಲದನ್ನು ಪ್ರತಿಯೊಂದೂ, ಈ ಒಂದು ಹಣ್ಣು ಬೇಕು ಅಂದರೆ, ಒಂದು ಒಂದು ಚಿಕ್ಕದೇನಾದ್ರು ಬೇಕು ಅಂದ್ರೂ ಆನ್ಲೈನ್ ಡಿಪೆಂಡೆಂಟು. ಈ ಸ್ವಿಗ್ಗಿ, ಝೊಮ್ಯಾಟೊ, ಈಗ ನಾನು ಏನಾದ್ರು ತಿನ್ನಬೇಕು ಅಂತ ಹೇಳಿದ್ರೆ ಅದ್ರದ್ದು. ಅದಾದಮೇಲೆ ಸೀ ಫುಡ್ಗಳು, ತುಂಬ ಸೀ ಫುಡ್ ತಿಂತೀವಿ ನಮ್ಮ ಮನೇಲಿ, ಆಯಿತಾ. ಅಂದರೆ ನಮ್ಮ ಮನೇಲಿ ನಾನ್ ವೆಜ್ಜು ವೀಕ್ಲಿ ಹೀಗೆ ಹಾಗೆ ಆ ಥರ, ಅಂದರೆ ಟೈಮಿಂಗ್ಸ್ ಪ್ರಕಾರನೇ ಅಂತಿಲ್ಲ. ಯಾವಾಗ ನನಗೆ ಇಷ್ಟ ಆಗುತ್ತೋ, ಯಾವಾಗ ನಂಗೆ ತಿನ್ನಬೇಕು ಅಂತ ಅನಿಸುತ್ತೋ ಅವಾಗೆಲ್ಲ ಆರ್ಡ್ರ್ ಮಾಡ್ಕೊಂಡು ತಿನ್ನೋದು. ಅಂದರೆ ಲೀಶಿಯಸ್ಸು ಅದರಲ್ಲೆಲ್ಲ ಆರ್ಡ್ರ್ ಮಾಡಿಕೊಂಡು ನಾನೇ ಮನೇಲೇ ಮಾಡ್ಕೊಂಡು ತಿಂತೀನಿ. ನಾನು ಹೋಟೆಲ್ದೆಲ್ಲ ನಾನು ತೊಗೊಳಲ್ಲ, ನಾನೇ ಮನೇಲಿ ಪ್ರಿಪೇರ್ ಮಾಡಿಬಿಡ್ತೀನಿ. ನಿಮಗೆ ಗೊತ್ತು ಸೀ ಫುಡ್ಗಳು ಎಷ್ಟು ಕಾಸ್ಟ್ಲಿ ಅಂತ ಹೇಳಿಬಿಟ್ಟು. ಅದಾದಮೇಲೆ ಫ್ರೂಟ್ಸ್ಗಳಾಗಲಿ ಎಂಥದಾದ್ರೂ ಫುಲ್ಲು ಎಲ್ಲನೂ ಆನ್ಲೈನಲ್ಲೇ ಡಿಪೆಂಡೆಂಟ್ ನಮ್ಮ ಮನೇಲಿ. ಹಾಗಾಗಿ ನಮಗೆ ಖರ್ಚು ಸ್ವಲ್ಪ ಜಾಸ್ತಿ ಬರುತ್ತೆ, ಆಯಿತಾ. ಸೊ ಬೇರೆ ಯಾರಿಗಾದ್ರೂ ಹಂಗೆ ಹೇಳಿದ್ರೆ ಇರೋದು ಮೂರು ಜನಕ್ಕೆ ನೀವು ಇಷ್ಟೊಂದು ಹೆಂಗೆ ಸ್ಪೆಂಡ್ ಮಾಡ್ತೀರಾ ಅಂತ ಹೇಳ್ತಾರೆ. ಬಟ್ ಕುತ್ಕೊಂಡು ನಾವು ಕ್ಯಾಲ್ಕುಲೇಟ್ ಹಾಕಿ ಒಂದಿನ ನಾನು ಆ ವೀಡಿಯೋನೂ ಮಾಡಿದ್ದೀನಿ, ಅದು ಎಷ್ಟೊಂದು ಸರಿ. ಆವಾಗ ನಿಯರ್ಲಿ ಸೆವೆಂಟಿ ತೌಸಂಡ್ ಬರ್ತಾಯಿತ್ತು. ಹೋಗ್ತಾ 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 ಅದು ಆಬ್ವಿಯಸ್ಲಿ ಜಾಸ್ತಿನೇ ಆಗುತ್ತೆ ಹೊರತು ಅದು ಕಮ್ಮಿ ಏನಾಗೋದಿಲ್ಲ ನನ್ನ ಅಂದಾಜಲ್ಲಿ. ಸೊ ಹಾಗಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆನ್ಲೈನಲ್ಲಿ ಹೆಂಗೆ ಅಂತ ಹೇಳಿದ್ರೆ, ನೀವು ಒಂದು ಐವತ್ತು ರೂಪಾಯಿ ಪ್ರಾಡಕ್ಟ್ನ ನೀವು ಬುಕ್ ಮಾಡಿದ್ದೀರಾ ಅಂದರೆ ಅದಕ್ಕೆ service charges, packing charges, delivery charges ಎಲ್ಲನೂ ಸಪ್ ಸಪ್ರೇಟಾಗಿರುತ್ತೆ. ಸೊ ಅದು ಪ್ರಾಬ್ಲಮ್ಮು. ಒಂದು ಐವತ್ತು ರೂಪಾಯ್ದು ಆರ್ಡ್ರ್ ಮಾಡಿದ್ರೆ ನಮಗೆ ಇಲ್ಲಿ ಬರೋ ಅಷ್ಟ್ರಲ್ಲಿ one twenty one fifty rupees ಆಗೋಗ್ಬಿಡುತ್ತೆ ಆ ಥರ.
ಏನು ಮಾಡೋಕ್ಕಲ್ಲ, ಎಮರ್ಜೆನ್ಸಿ. ಇವಾಗ ಸೋಮು ಆಫೀಸ್ಗೆ ಹೋದಾಗ, ಇವಾಗ ನನಗೆ ಕಾರ್ ಡ್ರೈವಿಂಗ್ ಬರುತ್ತೆ, ನನಗೆ ಬೈಕು ನಂಗೆ ಓಡ್ಸೋಕ್ಕೆ ಬರಲ್ಲ, ಬರುತ್ತೆ ಬಟ್ ಈ ಇದರಲ್ಲಿ ಬಂಪರ್ ಟು ಬಂಪರು ಹೀಗೆಲ್ಲ ಓಡ್ಸೋಕ್ಕೆ ನನಗೆ ಬರಲ್ಲ. ಬಟ್ ಕಾರ್ ನಾನು ಆರಾಮಾಗಿ ಓಡಿಸ್ತೀನಿ. ಬಟ್ ಸೋಮು ತುಂಬ ಹೆದರ್ಕೋತಾರೆ, ಬೇಡ ಈ ತೆಗಿಬೇಡ, ನೀನು ಒಬ್ಬಳೇ ತೆಗಿಬೇಡ ಒಬ್ಬಳೇ ತೆಗಿಬೇಡ ಅಂತಾರೆ. ನಾನು ಆರಾಮಾಗಿ ನಮ್ಮನೆ ಪಾರ್ಕಿಂಗಿಂದನೂ ಆಚೆ ತೆಗಿಯೋ ಅಷ್ಟು ನಾನು ಇವಾಗ ಆರಾಮಾಗಿ ಓಡಿಸ್ತೀನಿ. ಮುಂಚೆ ಆದರೆ ಒಂದು ಸ್ವಲ್ಪ ಭಯ ಆಯ್ತು, ಈಗ ಭಯನೇ ಇಲ್ಲ. Because ನಮ್ಮ ಗಾಡಿ ಸಖತ್ತಾಗಿ ಓಡಿಸ್ಬೋದು, ತುಂಬ ಸ್ಮೂತಾಗಿದೆ, ಆರಾಮಾಗಿ ಓಡಿಸ್ತೀನಿ. ಅವರೇ ಸ್ವಲ್ಪ ಹೆದರ್ಕೋತಾರೆ, ಬೇಡ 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 ಅಂತ ಹೇಳ್ತಾರೆ. ಹಾಗಾಗಿ ಹೊರಗಡೆ ಹೋಗೋಕ್ಕಾಗಲ್ಲ, ಎಲ್ಲದಕ್ಕೂ ಯಾರು ಹೋಗ್ತಾರೆ ಪದೇ ಪದೇ ಅಂತ ಹೇಳ್ಬಿಟ್ಟು ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೋತೀವಿ.
ಸರಿ, ನಿನಗೆ ನೀ ಕನ್ನಡನಾ? ನೀನು ಯಾಕೆ ತಿಂದಿಲ್ಲ ಅಮ್ಮ? ಹ್ಞೂ, ನಿಂಗೆ ಹೋಗಲ್ಲ ಬಿಡು. ನೋಡು, ಚೆನ್ನಾಗಿದೆಯಾ ಪಿಜ್ಜಾ?
ಆಮೇಲೆ ನಮ್ಮ ಪಾಪಣ್ಣಿಗೆ ಸ್ಕೂಲಲ್ಲಿ ಅವಳಿಗೆ ಫ್ಯಾನ್ಸಿ ಡ್ರೆಸ್ ಇತ್ತು, ಆಲ್ಫಾಬೆಟ್ಸ್ದು ಫ್ಯಾನ್ಸಿ ಡ್ರೆಸ್ ಕೊಟ್ಟಿದ್ದರು. ಅಂದರೆ ಇವಳಿಗೆ ಎಕ್ಸಾಕ್ಟ್ಲಿ ಡಿ ಅಂತಲೇ ಬಂದಿತ್ತು. ಆಬ್ವಿಯಸ್ಲಿ ಡಿ ಫಾರ್ ಡಾಲ್ ಅಲ್ವಾ, ಅವಳು ಡಾಲ್ ಅಲ್ವಾ ನಮ್ಮ ಮನೆಗೆ, ಹಂಗಾಗಿ ಅದನ್ನೇ ನಾನು ಚೂಸ್ ಮಾಡಿದೆ, ಬೇರೆ ಯಾವುದು ನಾನು ಚೂಸ್ ಮಾಡಿಲ್ಲ. ಲೆಟರಲ್ಲಿ ಬೇರೆ ಬೇರೆ ತುಂಬ ಸುಮಾರಿತ್ತು, ಮಾಡ್ಬೋದಿತ್ತು ಕ್ರಾಫ್ಟ್ ಅದು ಇದು. Because ನನಗೂ ಚಿಕ್ಕ ವಯಸ್ಸಿಂದ ನಾನು ಈ ಕ್ರಾಫ್ಟ್ ಅದರಲ್ಲೆಲ್ಲ ನಾನು ಮುಂದೆನೇ ಇದ್ದೆ. ಅದೆಲ್ಲ ನನಗೆ ಮೋಸ್ಟ್ಲಿ ಈಗ ನನ್ನ ಮಗಳು ಇದಕ್ಕೆ ಸ್ಕೂಲಿಗೆ ಹೆಲ್ಪ್ ಆಗುತ್ತೆ ಅಂತ ಅನಿಸುತ್ತೆ. ಬೇರೆ ಬೇರೆ ಚೂಸ್ ಮಾಡಿದರೆ ಇನ್ನೂ ಮಾಡಿಕೊಡ್ತಿದ್ದೆ. ಬಟ್ ಡಾಲ್ ಅಂದರೆ it is very ಸಿಂಪಲ್ಲಾಗಿರಲಿ ಅಂತ ಅಂದ್ಬಿಟ್ಟು ನಾನು ಅವಳಿಗೆ ಇದನ್ನು ಚೂಸ್ ಮಾಡಿ ಅದೇ ಥರ ರೆಡಿ ಮಾಡಿ ಕಳಿಸಿದ್ದೆ. ಒಂದೇ ಒಂದು ಮಿಸ್ ಆಗಿತ್ತು, ಆ ಕೈಗೆ ಹಾಕೋ ಗ್ಲೌಸು ಮತ್ತು ಸಾಕ್ಸ್ ಎರಡು ಮಿಸ್ ಮಾಡಿಬಿಟ್ಟು ಕಳಿಸಿದ್ದೆ. ಆಮೇಲೆ ಏನಂತ ಹೇಳಿದ್ರೆ ಅವಳು ಇನ್ನೂ ಇದಕ್ಕೆಲ್ಲ ಯೂಸ್ ಟು ಇಟ್ಟಿಲ್ಲ, ಅಂದರೆ ಅಷ್ಟೊಂದು ಅವಳಿಗೆ ಹೆವಿಯಾಗಿ ಏನಾದರೂ ನಾವು ರೆಡಿ ಮಾಡಿಬಿಟ್ರೆ, ಆಮೇಲೆ ಈ ದೊಡ್ಡ ದೊಡ್ಡ ಡ್ರೆಸ್ಗಳು ಹಾಕಿಬಿಟ್ರೆ ಅದನ್ನೆಲ್ಲ ಅವಳು ಇಷ್ಟಪಡೋದಿಲ್ಲ. ಅವಳು ಯಾವಾಗಲೂ ಹೆಂಗೆ, ನೀವು ಅವಳನ್ನು ಚಿಕ್ಕ ಮಗು ಇದ್ದಾಗಿಂದ ನೋಡಿದ್ದೀರಾ, ಅವಳನ್ನ ನಾವು ಯಾವತ್ತೂ ತುಂಬ ಪ್ಯಾಕ್ ಮಾಡಿದ್ದೇ ಇಲ್ಲ. ಬರೀ ಯಾವಾಗ ನೋಡಿದ್ರು ಆ ಕಟ್ಟೆ ಬಟ್ಟೆ ಹಾಕ್ಕೊಂಡಿರ್ತಿದ್ಲು ಅಷ್ಟೇ. ಒಂದು ಸಾಕ್ಸು ಅದೆಲ್ಲ ಏನೂ ಹಾಕ್ತಿರ್ಲಿಲ್ಲ ನಾವು, ಸುಮ್ಮನೆ ಹಾಗೆ ಇರೋಳು. ಒಂದು ಒಂದು ಡೈಪರಲ್ಲೇ ಇದ್ಲು. ನೀವೇ ಎಷ್ಟೋ ಸರಿ ಕೇಳ್ತಿದ್ರಲ್ಲ, ಇದೇನಿದು ಯಾವಾಗಲೂ ಡೈಪರಲ್ಲಿ ಇಟ್ಟಿರ್ತೀರಲ್ಲ ಅವಳನ್ನ ಅಂತ ಹೇಳ್ಬಿಟ್ಟು. ಆ ಥರ ಅವಳಿಗೆ ಬೆಡ್ಶೀಟ್ ಹೊಚ್ಕೊಳ್ಳೋದು ಇಷ್ಟ ಆಗಲ್ಲ, ಮೈ ಮೇಲೆ ಜಾಸ್ತಿ ಬಟ್ಟೆ ಹಾಕ್ಕೊಳ್ಳೋದು ಇಷ್ಟ ಆಗಲ್ಲ, ಹೆವಿ ಹೆವಿ ಫ್ರಾಕ್ಗಳು ಅದೇನು ತುಂಬ ಹೊತ್ತು ಇಟ್ಕೊಳ್ಳಲ್ಲ ಅವಳು. ಅವ್ರದ್ದೇನೋ ಇರಿಟೇಷನ್ ಅವಳಿಗೆ. ಅವಳಿಗೆ ಸಿಂಪಲಾಗೆ ಒಂಥರ ಕಾಟನ್ ಬಟ್ಟೆಗಳು ಹಾಕಿ ಹಾಕಿ ನಾವು ಹಂಗೆ ಮಲ್ ಬಟ್ಟೆಗಳು ಅಂಥದ್ದು ಹಾಕಿ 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 ಅಭ್ಯಾಸ ಮಾಡಿಬಿಟ್ಟಿದ್ದೀವಲ್ಲ, ಆ ಥರ ತುಂಬ ಕಂಫರ್ಟ್ನ ಎಕ್ಸ್ಪೆಕ್ಟ್ ಮಾಡ್ತಾಳೆ. ಏನಾದ್ರು ಒಂದು ಚೂರು ಅವಳಿಗೆ ಹಾಕ್ಕೊಳ್ಳೋ ಡ್ರೆಸ್ಸಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೂ ಹ್ಞೂ ಅದನ್ನು ತಡ್ಕೊಳ್ಳೋದಿಲ್ಲ ಅವಳು. ಹಾಗಾಗಿ ಎಷ್ಟು ಸಿಂಪಲಾಗಿ ಆಗುತ್ತೆ ಅಷ್ಟು ಸಿಂಪಲಾಗಿ ಅವಳನ್ನ ರೆಡಿ ಮಾಡಿಬಿಟ್ಟು ನಾನು ಕಳಿಸಿದ್ದೆ ಅವಳಿಗೆ. ಇದೆಲ್ಲ ನಾನೇ ಮಾಡಿದೆ, ಕೈಯಲ್ಲಿ ಇಟ್ಕೊಳ್ಳೋ ಸ್ಟಿಕ್ ಬರುತ್ತಲ್ಲ ಆ ಥರ ಮಾಡಿದೆ. ಅದನ್ನು ಮಧ್ಯ ಮಧ್ಯ ಬಂದು ನಂಗೆ ಕೊಡು ನಂಗೆ ಕೊಡು ಅಂತ ತುಂಬ ಹಿಂಸೆ ಕೊಟ್ಟಳು.
ಮಕ್ಕಳನ್ನ ಇಟ್ಕೊಂಡು ಈ ಥರದ್ದೆಲ್ಲ ಮಾಡೋಕ್ಕಾಗಲ್ಲ. ಅವರು ಮಧ್ಯಾಹ್ನ ಸ್ಕೂಲ್ಗೆ ಹೋದಾಗ ಏನಾದರೂ ಒಂಚೂರು ಮಾಡ್ಕೋಬೇಕಿತ್ತು, ನಾನು ಆ ಟೈಮಲ್ಲಿ ನನಗಾಗಿಲ್ಲ. ಆಮೇಲೆ ಸಂಜೆ ಮಾಡಿದೆ, ಎಲ್ಲ ಮಾಡಿಬಿಟ್ಟು ಬೆಳಗ್ಗೆಗೆ ಕೊಟ್ಟು ಕಳಿಸ್ದೆ ಅವಳಿಗೆ ಡಿ ಫಾರ್ ಡಾಲು. ಆಮೇಲೆ ನಾಳೆ ಇನ್ನು ಪೇರೆಂಟ್ಸ್ ಮೀಟಿಂಗ್ ಇತ್ತು, ನಾನೇನು ಹೋಗೋದಿಲ್ಲ, because ನಂಗೆ ಸಂಡೇ ಸ್ಯಾಟರ್ಡೇ ಎರಡು ದಿನ ನಮ್ಮ ನಮ್ಮದೇ ಮನೆ ತುಂಬ ಕೆಲಸಗಳಿರುತ್ತೆ. ಏನಾದ್ರು ಒಂದು ಇಡೀ ವೀಕಿಂದ ಏನಾದ್ರು ಪೆಂಡಿಂಗ್ ಎಲ್ಲ ಇದ್ದರೆ ಅದನ್ನೆಲ್ಲ ನಾವು ಸಂಡೇ ಸ್ಯಾಟರ್ಡೇಗೆ ಪುಷ್ ಮಾಡಿರ್ತೀವಲ್ಲ, ಹಾಗಾಗಿ ಎಂಥದಕ್ಕೂ ಆವತ್ತಿಂದು ದಿನಕ್ಕೆ ನಾನು ಬೇರೆ ಏನು ಕೆಲಸಗಳನ್ನ ಇಟ್ಕೊಳ್ಳೋದಿಲ್ಲ ಆ ಥರ. ಇವಾಗ ನೋಡಿ ಡಿ ಅನ್ನೋ ಲೆಟರ್ನ ಕಟ್ ಮಾಡ್ತಾ ಇದ್ದೀನಿ ನಾನಿವಾಗ. ಡಿ ಲೆಟರ್ನ ಸ್ಕೇಲು ಇಲ್ಲ, ಎಲ್ಲ ಇಟ್ಕೊಂಡಿದ್ದೆ. ಅದು ಏನೋ ಒಂದೊಂದು ಸರಿ ಒಂದೊಂದು ಅದೆಲ್ಲಲ್ಲಿ ಇಂಥ ಟೈಮಲ್ಗಳಲ್ಲಿ ಸಿಗೋದೇ ಇಲ್ಲ. ಅದು ಎಲ್ಲ ಇರುತ್ತೆ ನಮ್ಮನೆ, ಇಂಥದ್ದು ಇರಲ್ಲ ಅಂತ ಹೇಳಂಗಿಲ್ಲ, ಎಲ್ಲನೂ ಇರುತ್ತೆ. ಟೈಮಿಗೆ ಬೇಕಾದಾಗ ಸಿಗಲ್ಲ ಅಷ್ಟೇ, ಯಾವಾಗ ಯಾವಾಗೋ ಸಿಗುತ್ತೆ ಬೇಡದೇ ಇರೋ ಟೈಮ್ಗಳಲ್ಲಿ. ನಿಮ್ಮ ಮನೇಲೂ ಹಾಗೇನಾ? ಕಮೆಂಟ್ ಮಾಡಿ ನನಗೆ. ಅದು ಎಷ್ಟು ಬೇಗ ನನ್ನ ಮಗಳಿಗೆ ಮೂರು ವರ್ಷ ತುಂಬಿ ನಾಲ್ಕು ವರ್ಷ ಬಿದ್ದಿದೆ ಅಂತ ಅನಿಸುತ್ತೆ ನಿಜವಾಗ್ಲೂ. ಅನ್ಸೋದೇ ಇಲ್ಲ ನೋಡಿ, ಹಿಂಗೆ ಕಣ್ಣು ಮುಚ್ಚಿ ಕಣ್ಣು ಬಿಡೋ ಅಷ್ಟರಲ್ಲಿ ವರ್ಷಗಳು ಹೆಂಗೆ ಉರುಳೋಗತ್ತೆ ಅಂತ ಅನಿಸ್ತಾ ಇರುತ್ತೆ. ಈ ನವೆಂಬರ್ ಟ್ವೆಂಟಿ ತರ್ಡ್ ಬಂದರೆ ಅವಳಿಗೆ ಇಪ್ಪತ್ತ್ಮೂರನೇ ತಾರೀಕಿಗೆ ಕರೆಕ್ಟಾಗೆ ಮೂರು ವರ್ಷ ತುಂಬಿ ನಾಲ್ಕನೇ ವರ್ಷಕ್ಕೆ ಎಂಟರ್ ಆಗ್ತಾಳೆ. ಮೂರನೇ ವರ್ಷದ ಬರ್ತಡೇ ಈ ಸರಿ ನಾವು ಮಾಡಬೇಕು ಅವಳಿಗೆ. ಆ ರೀತಿ ಬರ್ತಡೇ ಗ್ರ್ಯಾಂಡಾಗಿ ಮಾಡ್ತಿದ್ದೀರಾ ಅಂತ ಕೇಳಿದ್ರೆ, ಮಾಮೂಲಿ ಮನೇಲಿ ನಾವು ಪ್ರತಿ ವರ್ಷ ಹೆಂಗೆ ಮಾಡ್ತೀವಲ್ಲ ಅದೇ ಥರನೇ ಅಷ್ಟೆ. ಈ ಅದು ನಾನು ಸಿಂಪಲ್ ಅಂತ ಹೇಳಿರ್ತೀನಿ ಆಯಿತಾ. ಇಲ್ಲಿ ನಮಗೆ ಅಕ್ಕಪಕ್ಕದವ್ರು ಯಾರು ಕೇಳಿ ನೀವು ಸಿಂಪಲ್ ಸಿಂಪಲ್ ಅಂತೀರಾ, ಯಾವಾಗಲೂ ಗ್ರ್ಯಾಂಡಾಗೆ ಮಾಡಿರ್ತೀರಾ ಅಂತ ಹೇಳ್ತಾರೆ. ಬಟ್ ನಮ್ಮ ಪ್ರಕಾರ ಅದು ನಂದು ಸಮುದು ಕ್ಯಾಲ್ಕುಲೇಷನ್ ಪ್ರಕಾರ ಅದು ಸಿಂಪಲ್ ಅಷ್ಟೇ ಆ ಥರ. ಸೊ ಗ್ರ್ಯಾಂಡ್ ಅಂದರೆ ಹೇಗೆ ಅಂದರೆ ನಮ್ಮ ಪ್ರಕಾರ ಈಗ ಹಾಲಲ್ಲೆಲ್ಲ ಬುಕ್ ಮಾಡಿಕೊಂಡು ಹಾಲಲ್ಲೆಲ್ಲ ಮಾಡೋದು that is called grand ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಮನೇಲೆಲ್ಲ ಮಾಡೋದು ತುಂಬ ಸಿಂಪಲ್ಲಾಗಿ, ಅದೂ ಬಜೆಟ್ ಹೋಗುತ್ತೆ, ನಿಯರ್ಲಿ ಫಾರ್ಟಿ ತೌಸಂಡ್ವರೆಗೂ ಹೋಗುತ್ತೆ. Because ನಾವು ಎವ್ರಿ ಟೈಮ್ ನಾವು ಡಿನ್ನರೆಲ್ಲ ಮಾಡಿಸ್ತೀವಲ್ವ, ಹಾಗಾಗಿ ನಿಯರ್ಲಿ ಫಾರ್ಟಿ ತೌಸಂಡ್ವರೆಗೂ ಹೋಗುತ್ತೆ ಅಷ್ಟೇ. ಫಿಫ್ಟಿ ಎಲ್ಲ ಕ್ರಾಸ್ ಆಗಿಲ್ಲ, ಫಾರ್ಟಿ ತೌಸಂಡ್ವರೆಗೂ ಅಂತೂ ರೀಚ್ ಆಗುತ್ತೆ ಅಷ್ಟೇ, ಅದಕ್ಕಿಂತ ಏನು ಜಾಸ್ತಿ ಏನೂ ಹೋಗೋದಿಲ್ಲ. ಮತ್ತು ಕೇಕೆಲ್ಲ ಕಸ್ಟಮೈಸ್ ಮಾಡಿಸೋದು, ಏನೂ ಕೆಮಿಕಲ್ ಇಲ್ದಿರ ಮಾಡಿಸೋದು ನಾನು, ಅದೆಲ್ಲ ಸು ತುಂಬ ಕಾಸ್ಟ್ಲಿ ಆಗುತ್ತೆ. ಕೆಮಿಕಲ್ ಫ್ರೀ ನೀವು ಕಲರು ಅದೆಲ್ಲ ನೀವು ತುಂಬ ಕಸ್ಟಮೈಸ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ಆ ಥರದ ಕೇಕಿಗೆ ತುಂಬ ಕಾಸ್ಟ್ಲಿ ಆಗುತ್ತೆ. ಈಗ ನಾರ್ಮಲ್ ಕೇಕ್ ನಿಮ್ಗೊಂದು ಮೂರು ಸಾವಿರ ಇದ್ದರೆ ಅದೊಂದು ಏಳು ಸಾವಿರ ಎಂಟು ಸಾವಿರ ಹಾಗಿರುತ್ತೆ.
ಆ ರೀತಿ. ನಮ್ಮ ಮನೆಗೆ ನೋಡಿ ಬಸವ ಬಂದಿತ್ತು. ಬಸವ ಅಲ್ಲಿ ಯಾರ ಮನೆಗೂ ಹೋಗಿಲ್ಲ. ಪಕ್ಕದ ಮನೆಯವರು ಒಂದು ಮಗುಗೆ ಹುಷಾರಿಲ್ಲ ಒಳಗೆ ಬಾ ಅಂತ ತುಂಬ ರಿಕ್ವೆಸ್ಟ್ ಮಾಡಿದ್ರು ಅವ್ರ ಮನೆ ಒಳಗೆ ಹೋಗಿಲ್ಲ. ಬಟ್ ನಮ್ಮ ಮನೆ ಒಳಗೆ ಡೈರೆಕ್ಟಾಗಿ ಬಂದೇ ಬಿಡ್ತು ಅದು. ಅವ್ರೇನೂ ಕಟ್ಟದೇ ಇಲ್ಲ, ಅದೇ ಓಡಿ ಬಂತು ಒಳಗಡೆ. I am so blessed ಅಂತ ಅನ್ನಿಸ್ತು. ಆಮೇಲೆ ಅದಕ್ಕೆ ಡ್ರೈ ಫ್ರೂಟ್ಸು, ಹಣ್ಣುಗಳು, ಆಮೇಲೆ ಅಕ್ಕಿ, ಬೆಲ್ಲ ಇದನ್ನೆಲ್ಲ ಕೊಟ್ವಿ ಸುಮಾರು. ಅದನ್ನು ತಿನ್ಕೊಂತು, ಬೇಗ ತಿನ್ಕೊಂಬಿಟ್ಟು ಪೂಜೆ ಮಾಡಿದ್ವಿ ಚೆನ್ನಾಗೆ. ಯೂಶ್ವಲಿ ನಮ್ಮ ಏರಿಯಾ ಹೆಂಗಿದೆ ಅಂದರೆ it is half city half village ಆ ಥರ. ಎಲ್ಲ ಥರನೂ ಇಲ್ಲಿ ಜನ ಬರ್ತಾರೆ, ಅದು ಇದು ಸೇಲ್ ಮಾಡೋಕ್ಕಾಗಲಿ, ಈ ಥರ ಬಸವನ ಕರ್ಕೊಂಬರೋದಕ್ಕಾಗಲಿ, ಆಮೇಲೆ ಬೆಳಗ್ಗೆ ಬೆಳಗ್ಗೆ ಕತ್ತೆ ಹಾಲು ಕತ್ತೆ ಹಾಲು ಅಂತ ಮಾರ್ಕೊಂಡು ಬರೋದಾಗಲಿ, ಅದನ್ನು ಕೊಡಿಸೋದು ಅದೆಲ್ಲ. ಬಟ್ ಯಾರೂ ಇಲ್ಲಿ ತಗೊಳ್ಳಲ್ಲ. ಬಟ್ ಸ್ಟಿಲ್ ಇದು ಹಾಫ್ ಸಿಟಿ ಹಾಫ್ ವಿಲೇಜ್ ಆ ಥರನೇ ಇರೋದು ಈ ನಮ್ಮ ಏರಿಯಾ. ಮುಂದಿನ ದಿನಗಳಲ್ಲಿ ಗೊತ್ತಿಲ್ಲ ನಾವು ಇದೇ ಏರಿಯಾದಲ್ಲಿ ಇರ್ತೀವಾ ಅಥವಾ ಇಲ್ಲಿಂದ ಬೇರೆ ಕಡೆ ಮೂವ್ ಆಗ್ತೀವಾ ಅಂತ ಗೊತ್ತಿಲ್ಲ. ಬಟ್ ಒಂದು ಸೈಡ್ ನಮಗೆ ಪ್ಲ್ಯಾನ್ ಇದೆ, ಬೇರೆ ಏರಿಯಾಗೆ ನಾವು ಸ್ವಿಚ್ ಆಗಬೇಕು ಅಂತ ಅನ್ಕೋತಾ ಇದ್ದೀವಿ. ಅದು ಏನು ಎತ್ತ ಅಂತ ಹೇಳಿಬಿಟ್ಟು ನಿಮಗೆ ಮೇ ಬಿ ಆಫ್ಟರ್ ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಆದಮೇಲೆ ನಾನು ನಿಮಗೆ ರಿವೀಲ್ ಮಾಡ್ತೀನಿ. ಸದ್ಯಕ್ಕೆ ಇಷ್ಟು ಮಾತ್ರನೇ ನಾನು ಹೇಳ್ತಾ ಇದ್ದೀನಿ. ಒಂದು ಸಿಕ್ಸ್ ಸೆವೆನ್ ಮಂತ್ಸ್ ಆದಮೇಲೆ ನಿಮಗೆ ಫುಲ್ ಡೀಟೇಲಾಗಿ ಹೇಳ್ತೀನಿ. ಆವಾಗಲೇ ನಮಗೊಂದು ಕನ್ಕ್ಲೂಷನ್ ಸಿಗೋದು, ಹಾಗಾಗಿ ಅದಾದಮೇಲೆ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಈಗ ಪೂಜೆ ಎಲ್ಲ ಮಾಡಿ ಅದಾದಮೇಲೆ ನಾನು ಗಂಧದ ಕಡ್ಡಿ ಎಲ್ಲ ಬೆಳಗಿ ಅವರು ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾರಲ್ವ, ಅಟ್ಲೀಸ್ಟ್ ಮನೆ ಹತ್ರ ಪಾಪ ಅವ್ರು ಅಷ್ಟು ನಡೆಸ್ಕೊಂಡು ಕರ್ಕೊಂಡೆಲ್ಲ ಬರೋದಕ್ಕೂ ಅವ್ರಿಗೆ ಒಂದು ದಿನಕ್ಕೆ ಏನಾದರೂ ತಿನ್ನೋಕ್ಕೆ, ಅದಕ್ಕೇನಾದ್ರು ಕೊಡ್ಸೋದಕ್ಕೆ ಅವ್ರಿಗೆ ಒಂದು ಏನೋ ಒಂದಿಷ್ಟು ಕ್ಯಾಶ್ ಅಂತ ಕೊಡಬೇಕಲ್ವ, ಅದನ್ನು ಕೂಡ ಕೊಟ್ವಿ ಅಷ್ಟೇ. ಅದಾದಮೇಲೆ ನಮ್ಮ ಮಮ್ಮಿ ವೀಡಿಯೋ ಮಾಡಿರೋದು ಇದು ಫುಲ್ ಬ್ಲರ್ ಆಗಿದೆ, ಗೊತ್ತಿಲ್ಲ ಏನಕ್ಕೆ ಹಾಗಾಗಿದೆ ಅಂತ ಹೇಳ್ಬಿಟ್ಟು.
ಇವ್ರ ಗಂಡನ ಮನೆ ತುಮಕೂರು.
ಹಾಂ ಹಾಂ, ಯಾವೂರು?
ತುಮಕೂರು ತುಮಕೂರು ಇವ್ರ ಗಂಡನ ಮನೆ.
ಹೊಳಲ್ಕೆರೆ ಹೊಳಲ್ಕೆರೆ ಹೊಳಲ್ಕೆರೆ.
ಹೊನ್ನುಡ್ಕೆ ಹೊನ್ನುಡ್ಕೆ.
ಹಾಂ, ಹೊನ್ನುಡ್ಕೆ ಹೊಳಲ್ಕೆರೆ ಅಲ್ಲಿ ಮುಂದೆ ಬರುತ್ತೆ. ಹೊನ್ನುಡ್ಕೆ ಇಲ್ಲಿ ತುಮಕೂರಿಂದ ಮುಂದೆ.
ಕೀಕಿ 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 ಸಾಕು, ಹಿಂದ್ಗಡೆ ಹೋಗ್ಬೇಡ.
ಏನು ಮಾಡಲ್ಲ ಹೇಳಿ ಅಮ್ಮ, ನೀವು ನಡಲ್ಲೇ ತುರಿದ್ರೆ ಅದೇನು ಆಯೋದದೇ ಏನು ಮಾಡಲ್ಲ.
ನಿನ್ ಮಕ್ಳಾಗಿಲ್ದಾರ ಮದ್ವೆಗಿಲ್ದಾರ ರಡೆಲೆಲ್ಲ ತೂರ್ತಾರೆ, ಏನು ಮಾಡಲ್ಲ.
ನಾವು ದಾಟಿಸ್ಕೋತೀವಲ್ಲ,
ಹ್ಮ್ ಹ್ಞೂ ದಾಟುತ್ತ ಸಿದ್ದಪ್ಪಾಜಿ. ನಮ್ದು ದೊಡ್ಡ ನಮ್ದು ದೊಡ್ಡ ಬಸ್ ಹೋಯ್ತು, ಅದು ತೀರಾ ಬಿಡ್ತು.
ದಾಟ್ಸ್ಕೊ. ಹ್ಞೂ
ಅದ್ರ ಅದ್ರದ್ದೇ ಗುಡಿ ಕಟ್ಸತ್ತೆ, ಅದ್ರ ಮೇಲೆ ಬಂದಿರೋದು.
ಹ್ಞೂ ಹ್ಞೂ
ಪೂಜೆಗೆ ಹೋಯ್ದ್ವು.
ಇದು ಇದು ಮಾಡೋಕ್ಕಾಗಲ್ಲ ಅಲ್ಲ.
ಅಲ್ಲ, ಅದ್ರ ಸಿಗಿಸ್ಬಿಡು, ಸಿಗಿಸ್ಬಿಡು ಅಲ್ಲಿ, ಸಿಗಿಸ್ಬಿಡು ಅಲ್ಲೇ.
ಇಲ್ಲ ಅಲ್ಲೇ ಬಿಡಪ್ಪ, ಯಾಕೋ ಅದ್ರ ಕೈಯಾಗೆ ಕೊಟ್ಟದ್ ಬಿಡು, ಬೇಡ ಅನ್ಬೇಡ.
ಕೊಡ್ತೀವಿ ಸುಮ್ಮನಿರಪ್ಪ,
ತಳಪ್ಪ
ಬಾರಪ್ಪ, ಯಾಕೋ ಬೇಡ ಬೇಡ, ಬಿಡು ಬಿಡು, ಬೇಡ ಹೋಗ ಅಮ್ಕ ಅದು
ಗೃಹ ಪ್ರವೇಶ ಟೈಮಿಗೆ, ಗೃಹ ಪ್ರವೇಶ ಟೈಮಿಗೆ ಕೊಡ್ತೀವಿ ಸುಮ್ಮನಿರು.
ತಳಿ ತಳಿ.
ಬಿಡು ಬಿಡು, ಹೇಳ್ತೀನಿ.
ಹಾಂ, ಗೃಹ ಪ್ರ ಗೃಹ ಪ್ರವೇಶ ಟೈಮಿಗೆ ಕೊಡ್ತೀವಿ ಸುಮ್ಮನಿರು.
ಒಂದು ಗುಡಿ ಮಾಡಿಸ್ತಿದಾರಮ್ಮ, ದೇವಸ್ಥಾನ ಮಾಡಿಸ್ತಿದಾರಲ್ಲ,
ಹಾಂ, ಅದೇ
ಹಾಂ ಹಾಂ ಹಾಂ.
ಹೋಗ್ ಮೊದ್ಲೇ ನೀನೇ ಕರೆಸ್ಬೇಕಾಯ್ತಂತ ನಾನೇ ಬಂದಿದ್ದೀನಲ್ಲ, ನಾನು ಗುಡಿಗೆ ಯಾಕದನ್ನ ಕೊಟ್ಟಿದ್ದೆ ಅಂತ ನಾನು.
ಗೃಹ ಪ್ರವೇಶ ಟೈಮಿಗೆ ಕೊಡ್ತೀವಿ.
ಅದು ಗೊತ್ತಿಲ್ಲ ನಡೀಗ ಅಲ್ಲಿರೋದು ಅವ್ರೊಂದು ಐದು ಸಾವಿರ ನೋಡಿ ಕಳಿಸ್ತೀನಿ ಹೋಗೋಣ, ನಂದೊಂದು ಐದು ಸಾವಿರ ಇದೆ ಅಂತ.
ಹ್ಞೂ, ಗೃಹ ಪ್ರವೇಶ ಟೈಮಿಗೆ ಕೊಡ್ತೀವಿ,
ತಳಪ್ಪ, ತಳಿ
ಬೇಡವೆ, ಸಂತೋಷವಾಗಿ ನಡಿ,
ಗೃಹ ಪ್ರವೇಶ ಟೈಮಿಗೆ ಕೊಡ್ತೀವಿ.
ತಗೊಳ್ಳಿ, ಬರ್ತೀವಿ
ಒಳ್ಳೇದು ಮಾಡ್ಕೊಂಡು ಮನೆ
ಅದೇ
ಇನ್ನೊಂದ್ಸಲ.
ತಂದಿದ್ಯಾ ಏನೋ ಒಂದು.
ಹ್ಞೂ ಮಾಡಪ್ಪ, ಆಶೀರ್ವಾದ ಮಾಡು.
ಬಾ ಸಂತೋಷವಾಗಿ ಬರ್ತೀವಮ್ಮ.
ಹ್ಞೂ,
ಹಾಂ, thank you.
ಬಾರ ಬಾರ, ಬ್ಯಾಕಪ್ ಈಗ ಕೊಟ್ಟೈತ್ ಕಣ ಅದ್ರ ಕೈಗೆ.
ಒಳಗೆ ಕರ್ಕೊಂಬ.
ಕೊಡ್ತೀವಿ ಸುಮ್ಮನಿರಪ್ಪ, ಗೃಹ ಪ್ರವೇಶ ಟೈಮಿಗೆ, ಗೃಹ ಪ್ರವೇಶ ಟೈಮಿಗೆ
ಏ
ಬೇಡ ಬೇಡ ಹೋಗ ಅಮ್ಕ.
ಕೊಡ್ತೀವಿ ಸುಮ್ಮನಿರು. ಹಾಂ, ಗೃಹ ಪ್ರವೇಶ ಟೈಮಿಗೆ ಕೊಡ್ತೀವಿ ಆಯಿತಾ? ಗೃಹ ಪ್ರವೇಶ ಟೈಮಿಗೆ ಅಲ್ಲಿ ಮನೆ ಆಗುತ್ತಲ್ಲ, ಅವಾಗ ಬರುವಂತೆ.
ಬಾರಪ್ಪ ನಡಿ, ಸಂತೋಷವಾಗಿ ಒಳ್ಳೇದ್ ಮಾಡ್ಕೊಂಡು ನಡಿ, ಅದ್ರ ಕೈಯಾಗಿರೋ ದುಡ್ಡಿದೆ
ಹಾಂ,
ಹಾಂ, ನಡಿ
ನಡಿ.
ಅದೇ ಮನೆ
ನಡಿ.
ನಡಿ,
ಆಗುತ್ತಲ್ಲ, ಅವಾಗ ಬರೀ ಅಂತ ನಡಿ.
ಹುಷಾರು ಹುಷಾರು.
ಬರ್ತೀವಮ್ಮ.
ಹಾಂ ಹಾಂ, thank you.